ಅದು ನಾವು ಧೈರ್ಯ ತೊಗೊಂಡಿದ್ದು ಅವ್ರು ನಿಮ್ಮ ಜೊತೆಲಿದ್ದಾರೆ, ನಮ್ಮ ಬಲಗೈ ಆಗಿದ್ದಾರೆ, ನಮ್ಗೆ ಎಲ್ಲೇ ಇದ್ರು ಒಂದು ಮಾತು ಹೇಳ್ತಾ ಇದ್ದಾರೆ, ಆ ಗೌರವ ಕೊಡ್ತಾ ಇದ್ದಾರೆ, ಸಾಕಲ್ಲ. ದೇವ್ರು ಆಗ್ಬಿಟ್ಮೇಲೆ ದೇವ್ರ ಫೋಟೋ ಫೋಟೋ ದೇವ್ರು ಇದ್ದಾರೆ ಅಂತ ತಾನೇ ಲೆಕ್ಕ. ದೇವ್ರು ಇದ್ದಾರೆ, ದೇವ್ರು ನೋಡ್ತಾ ಇದೀವಿ. ಸೊ ಏನಾಗುತ್ತೆ ಅಂದ್ರೆ ಒಂದು ಬೆಳೆದಾಗ ಅದು ದೃಷ್ಟಿ ಅನ್ನೋದಿರುತ್ತೆ. ಒಬ್ಬೊಬ್ರು ಕಣ್ಣುಗಳು ಸರಿ ಇರೋದಿಲ್ಲ, ಒಬ್ಬೊಬ್ರು ಮಾತುಗಳು ಸರಿ ಇರಲ್ಲ. ಅವ್ರಿಗೆ ಆ ಥರ ಇದೆ. ಬೇರೆಯವ್ರಿಗೆ ಯಾರಿಗಾರ ಆಗಿದ್ರೆ ಇನ್ನೂ ತ್ರೀ ಇಯರ್ಸ್ ಆದ್ರೂ ಹೊರಗಡೆ ಬರ್ತಾ ಇರಲಿಲ್ಲ. ಇನ್ನು ಶು ಬಂದು ಒಂದೂವರೆ ತಿಂಗಳಾಗಿಲ್ಲ, ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆಲ್ಲ ಗೊತ್ತಾಗಿ ನೂರೈವತ್ತು ದಿನ ಆದಮೇಲೆ ನಿಮಗೆಲ್ಲ ನಿಮಗೆಲ್ಲ ಗೊತ್ತಿದ್ರು ಎಲ್ಲೂ ಒಂದು ಪಬ್ಲಿಸಿಟಿ ಮಾಡಲಿಲ್ಲ. ಏನಕ್ಕಂದ್ರೆ ಆ ಮನೆ ಮೇಲೆ ಇರೋ ಗೌರವ. ಬಾಸ್ ಹೋಗ್ಬಿಟ್ಟಾಗ ಯಾವ ಜನ್ಮದ ಪಾಪನ ಯಾರು ಮಾಡಿದ್ರು, ಯಾರಿಂದ ಹಿಂಗಾಗೋಯ್ತು, ಯಾರು ಏನು ಮಾಡ್ಬಿಟ್ರು, ಎಲ್ಲಾರನ್ನೂ ಬೈದ್ರು ಜನ.
ಕೊನೆ ಆ ಒಂದು ಮೂಮೆಂಟಲ್ಲಿ ಏನೇನು ಮಾತುಕತೆ ಆಯಿತು, ಆಮೇಲೆ ನಿಮಗೆ ಒಂದು ಹೋಟೆಲ್ ಎಸ್ಟಾಬ್ಲಿಷ್ ಮಾಡ್ಕೊಡ್ತೀನಿ ಅಂತ ಒಂದಷ್ಟೆಲ್ಲ ಹೇಳಿದ್ರು. ಬಟ್ ಸರ್, ಆ ಒಂದು ಕೊನೆ ಟೈಮಲ್ಲಿ ಎಲ್ಲ ನ್ಯೂಸ್ ಚಾನಲಲ್ಲಿ ಬರೋದೊಂದೇ, ಹಾಸ್ಪಿಟ್ಲ್ ಸೇರಿದ್ದಾರೆ, ಸ್ವಲ್ಪ ಒಂಚೂರು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಕಷ್ಟ. ಆ ಟೈಮಲ್ಲಿ ಹೇಳಿದಾಗ ಇನ್ನೇನು ಆ ಒಂದು ನ್ಯೂಸ್ ಕೇಳ್ತೀವಿ ಸರ್. ಆ ನ್ಯೂಸ್ ಕೇಳಿದಾಗ ಯಾರಿಗೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ, ಫ್ಯಾನ್ಸ್ಗಳಿಗೆ ಆಗ್ತಾ ಇಲ್ಲ. ನೀವು ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು, ಅವ್ರಿಗೆ ಅಡುಗೆ ಕಲ್ಸ್ಕೊಟ್ರಿ, ನಿಮ್ಮ ಅಡುಗೆನ ತೊಗೊಂಡೋಗಿ ಅವರಲ್ಲಿ ಅಷ್ಟೊಂದೆಲ್ಲ ಇದ್ದಾಗ ಆ ಒಂದು ಅಷ್ಟು ನೋಡಿರ್ತೀರಾ, ಮಾತಾಡಿರ್ತೀರಾ, ಆ ವ್ಯಕ್ತಿ ಇಲ್ಲ ಅನ್ನೋ ಒಂದು ನ್ಯೂಸ್ ಕೇಳ್ತಿದ್ದಂಗೆ ಫಸ್ಟ್ ನಿಮಗೆ ಅನ್ಸಿದ್ದು?
ಸರ್, ನಾನು ನನಗೆ ಒಂದು ಸಲ ಯಾರೋ ಸುಮ್ಮನೆ ಫೋನ್ ಮಾಡ್ತಾರೆ, ಮಾಮೂಲಿಯಾಗಿ ಬರುತ್ತೆ ಫೋನ್. ಸೊ ಕಾಮನಾಗಿ ಯಾರೋ ಏನೋ ರೇಗಿಸ್ಬೋದು ಆ ಥರ ಅಂದ್ಕೊಂಡೆ. ಎರಡನೇ ಸಲ ನನಗೆ ಫೋನ್ ಬಂತು, ಆ್ಯಕ್ಚುಲಿ ಮನೆಯಿಂದನೇ ಬಂತು. ನಮ್ಮ ಬಾಬು ಅಂತ ಡ್ರೈವರ್ ಇದ್ದಾರೆ, ಅವ್ರು ಫೋನ್ ಮಾಡಿದ್ರು, ಇಲ್ಲ ಹಿಂಗೆ ಬಂದುಬಿಟ್ಟಿದ್ವಿ ವಿಕ್ರಮ್ ಹಾಸ್ಪಿಟ್ಲಲ್ಲಿ, ಬಾಸ್ ಇಲ್ಲ ಸರ್. ನಾನು ಯಾವ ಲೆವೆಲಿಗೆ ಸೌಂಡ್ ಮಾಡಿದ್ದೀನಿ ಅಂದರೆ ಇಡೀ ಹೋಟ್ಲೆಲ್ಲ ನಿಂತ್ಕೊಬಿಟ್ರು ಸರ್. ಶಾಕ್ ಆಗೋಗ್ಬಿಟ್ಟೆ. ನನ್ನ ನಾನು ಹೋಗಲೇ ಇಲ್ಲ, ವಿಕ್ರಮ್ ಹಾಸ್ಪಿಟ್ಲಿಗೆ ಹೋಗಲೇ ಇಲ್ಲ. ಮನೆಗೆ ನಾಲ್ಕು ಗಂಟೆಗೆ ತಂದರು. ಮನೇಲೆಲ್ಲ ಕಾರ್ಯಕ್ರಮ ಏನೇನು ಮಾಡಬೇಕು, ನೀರು ಬೇಕು, ಅವ್ರಿಗೆ ಊಟ ತರಿಸ್ಬೇಕು, ಇದು ಬೇಕು, ಮನೆ ಫೆಸಿಲಿಟೀಸ್ ನೋಡ್ಕೊಂಡು ಅಲ್ಲಿ ಮುಂದೆಗಡೆ ಕಾರ್ಯಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಬಾಸ್ ಬರ್ತಾ ಇದ್ದಾರೆ. ನಾನು ಬಾಸ್ ಮನೆಗೆ ಹೋಗಲಿ ಬಿಡಿ, ನಾನು ನಾನೇನಕ್ಕೆ ಹೋಗಬೇಕು ಅಂತ ಹೋಗಲೇ ಇಲ್ಲ. ನಾನು ರಾತ್ರಿ ಹನ್ನೆರಡುವರೆಗೆ ಸ್ಟೇಡಿಯಮ್ಗೆ ಹೋದೆ. ಅದುವರೆಗೂ ಮನೆ ಹತ್ರನೇ ಸುತ್ತಕೊಂಡು ಮನೆಗೆ ಏನೇನು ಬೇಕಾಗಿದೆ ಅದೆಲ್ಲ ನೋಡಿಕೊಂಡು ಮತ್ತು ಹನ್ನೆರಡುವರೆಲ್ಲಿ ಹೋಗಿ ನೋಡಿದೆ. ನಾನು ನಿಜವಾಗ್ಲೂ ಇನ್ನೂ ಬಾಸ್ ಮನಗಿದ್ದಾರೆ, ಯಾಕೆ ಅವ್ರಿಗೆ ಎಬ್ಬಿಸ್ಬೇಕು? ನಾನು ಮನೆಗೆ ಹೋದಾಗಲೂ ಒಳಗಡೆ ಹೋಗಲಿಲ್ಲ. ನಾನು ತುಂಬ ತುಂಬ ಯೋಚನೆ ಮಾಡಿ ಹೋದೆ. ಏ ಇಲ್ಲ ಮನಗಿದ್ದಾರೆ, ಅವ್ರಿಗೆ ತೊಂದರೆ ಕೊಡಬಾರ್ದು, ಏ ಅವ್ರು ಮನಗಿದಾಗ ಯಾವತ್ತೂ ನಾನು ಆ ಥರ ಮಾಡಿ ಮಾಡಿಲ್ಲ, ಹಂಗೆಲ್ಲ ತೊಂದರೆ ಕೊಡೋದು. ನಾನು ಯಾವುದೇ ಒಂದು ವಿಷಯ ಇದ್ರೂ ಪ ಬೇರೆಯವ್ರು ಇದ್ದಾರೆ ಅದಕ್ಕಂತ ಕೇಳಿಬಿಟ್ಟು ಬಾಸ್ ಹೆಂಗಿದ್ದಾರೆ, ಆರಾಮಾಗಿದ್ದಾರಾ, ಹೋಗ್ಬೋದಾ ಬರ್ಬೋದಾ, ಈ ಎಷ್ಟೊತ್ತಿಗೆ ಸಿಗ್ಬೋದು ಎಲ್ಲ ಕೇಳ್ಕೊಂಡು ಹೋಗ್ತಿದ್ವಿ. ಯಾಕೆಂದರೆ ತೊಂದರೆ ಕೊಡಬಾರ್ದು ಅವ್ರಿಗೆ. ಯಾವತ್ತೋ ಒಂದಿನ ಸಂಡೇ ಶೂಟಿಂಗ್ ಇರಲ್ಲ, ರಜೆ ಇರುತ್ತೆ, ಮನೇಲಿ ಮನಗಿರ್ತಾರೆ. ನಮ್ಮ ಕೆಲಸ ಇದೆ ಅಂತ ನಾವು ಮನೆಗೆ ಹೋಗೋದಲ್ಲ, ಅವ್ರಿಗೆ ಫ್ರೀ ಇದ್ದಾರಾ, ಅವ್ರು ಇದ್ದಾರಾ. ಈಗ ಅವತ್ತು ಮನಗಿದ್ರು, ನಾವು ಅವ್ರನ್ನ ಎಬ್ಸೋದು ಬೇಡ ಅಂಥೇಳಿ ನಾನು ಹನ್ನೆರಡುವರೆನೋ ಒಂದು ಗಂಟೆ ಆಗಿತ್ತು ಅವತ್ತು ರಾತ್ರಿ ಹೋಗಿ ನೋಡಿ ಭಾಳ ಬೇಸರ ಆಯಿತು. ಕೇಳಿದಾಗಂತೂ ನೀವು ಅದನ್ನು ಆ ಘಟನೆ ನೀವು ಆ ಟೈಮಲ್ಲಿ ನೋಡಿದಾಗ ಅದು ನಮಗೆ ಆ ದುಃಖನ ಮೂರು ದಿನ ಜೀರ್ಣಿಸ್ಕೊಳಕ್ಕಾಗಲಿಲ್ಲ. ಮೂರು ದಿನ ಅಲ್ಲ, ಇವತ್ತವರೆಗೂ ಜೀರ್ಣಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಅದು ನಾವು ಒಂದು ಧೈರ್ಯ ತೊಗೊಂಡಿದ್ದು, ಅವ್ರು ನಿಮ್ಮ ಜೊತೇಲಿದ್ದಾರೆ, ನಮ್ಮ ಬಲಗೈ ಆಗಿದ್ದಾರೆ, ನಮ್ಗೆ ಎಲ್ಲೇ ಇದ್ದರೂ ಒಂದು ಮಾತು ಹೇಳ್ತಾ ಇದ್ದಾರೆ, ಆ ಗೌರವ ಕೊಡ್ತಾ ಇದ್ದಾರೆ, ಸಾಕಲ್ಲ. ಅವ್ರು ಇದ್ದಾರೆ ಅಂತಲೇ ನಡೆಯೋಣ. ಇದ್ದಾರೆ ಅವರು, ಅವ್ರು ಯಾವುದೇ ಕಾರಣಕ್ಕೆ ಇಲ್ಲ ಅನ್ನೋರು ಮೂರ್ಖರು. ಅವ್ರು ದೇವ್ರು ಆಗ್ಬಿಟ್ಮೇಲೆ ದೇವ್ರ ಫೋಟೋ ಪೂಜೆ ಮಾಡಿದ್ಮೇಲೆ ದೇವ್ರು ಇದ್ದಾರೆ ಅಂತ ತಾನೇ ಲೆಕ್ಕ. ದೇವ್ರು ಇದ್ದಾರೆ, ದೇವ್ರು ನೋಡ್ತಾ ಇದ್ದೀವಿ, ಆ ಖುಷಿ ಇದೆ, ಅವ್ರ ಆಶೀರ್ವಾದ ಇದೆ. ಅದನ್ನು ಅಂದ್ಕೊಂಡು ಜೀವನ ನಡೆಸ್ಬಿಟ್ರೆ ಮುಂದೆ ಹೋಗೇ ಹೋಗ್ತೀವಿ. ಅವ್ರು ಯಾವತ್ತು ಹೇಳ್ತಿದ್ರು, ವೇಸ್ಟ್ ಮಾಡ್ಕೊಬೇಡಿ, ಐದು ನಿಮಿಷ ಕೂಡ ವೇಸ್ಟ್ ಮಾಡ್ಕೊಬೇಡಿ, ನನ್ನ ನೋಡೋಕೆ ಬರ್ತಡೇಗೆ ಬರಬೇಡಿ, ನಿಮ್ಮ ಮನೆ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕು ಫಸ್ಟು ದುಡೀರಿ, ನೀವು ಚೆನ್ನಾಗಿದ್ದರೆ ಪ್ರಪಂಚ ಚೆನ್ನಾಗಿರುತ್ತೆ, ನೀವೇ ಚೆನ್ನಾಗಿಲ್ಲ ಅಂದರೆ ಪ್ರಪಂಚ ಚೆನ್ನಾಗಿಲ್ಲ ಅನ್ನೋದು. ಆ ಮಾತುಗಳಿದೆಯಲ್ಲ, ಯಾರಲ್ಲೂ ಬರೋಲ್ಲ. ಅಯ್ಯೋ ಯಾಕ್ರಿ ಬಂದಿಲ್ಲ ಅಂತಾರೆ. ಇವ್ರು ಆ ಥರ ಎಲ್ಲ ಮಾತು ಆಡಿಲ್ಲ, ಆ ಮಾತು ಬಂದೂ ಇಲ್ಲ. ಆ ಗೌರವ ಕೊಟ್ಟಿದ್ದಾರೆ, ಆ ವಿಶ್ವಾಸ ಕೊಟ್ಟಿದ್ದಾರೆ. ನೀವೆಲ್ಲ ಬಂದಿದ್ದೀರಾ ಅಂದರೆ ಆ ಗೌರವ ಕೊಟ್ಟಿದ್ದಕ್ಕೆ, ಆ ಪ್ರೀತಿ ತೋರಿಸಿದ್ದಕ್ಕೆ ಇವತ್ತು ಪವರ್ ಫಿಫ್ಟಿ ಬಂದಿದ್ದೀರಾ. ಪವರ್ ಯಾವಾಗಲೂ ಪವರ್ ಆಗೋದ್ರು, ಫಿಫ್ಟಿ ಆದರೆ ಹಂಡ್ರೆಡ್ ಆಗುತ್ತೆ, ಹಂಡ್ರೆಡ್ ಹೋಗಿ ಟೂ ಹಂಡ್ರೆಡ್ ಆಗುತ್ತೆ. ಅವು ಗೌರವ, ಆ ಪ್ರೀತಿ, ನಮ್ಮ ಆಶೀರ್ವಾದ ಇರುತ್ತೆ.
ಸರ್, ಈಗ ಪುನೀತ್ ರಾಜ್ಕುಮಾರ್ ಸರ್ ಹೋದ್ಮೇಲೆ ಸೊ ಸ್ವಲ್ಪ ದಿನಗಳೆಲ್ಲ ಒಂದು ಆಯಿತು, ನಡೀತಾ ಇತ್ತು, ಎಲ್ಲ ಆಗ್ತಾ ಇತ್ತು. ಸೊ ಅದನ್ನೇ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಅಭಿಮಾನಿಗಳಿಗೆ. ಸೊ ಅಂಥ ಟೈಮಲ್ಲಿ ಇತ್ತೀಚೆಗೆ ಶಿವಣ್ಣ ಅವ್ರಿಗೂ ಕೂಡ ಒಂದು ಆಪ್ರೇಷನ್ ಆಗುತ್ತೆ. ಸೊ ಆ ಟೈಮಲ್ಲಿ ಫ್ಯಾನ್ಸ್ಗಳೆಲ್ಲ ಅನ್ಕೊಂಡಿದ್ದು ಏನು ಅಂತಂದರೆ, ದೊಡ್ಡ ಕುಟುಂಬಕ್ಕೆ ಏನಾಗ್ತಾ ಇದೆ, ಯಾರು ಕಣ್ಣೇನಾದರೂ ಬಿದ್ದುಬಿಡ್ತಾ ಇಲ್ಲ, ಯಾವ್ದಾರ ಶಾ ಯಾರ್ದಾರ ಶಾಪ ಹಾಕ್ಬಿಟ್ರ, ಈ ಥರ ಎಲ್ಲ ಒಂದಷ್ಟು ಮಾತುಕತೆ, ಈ ಅವರ ಒಂದಷ್ಟು ಕಣ್ಣೀರಿನ ನೋವು ಎಲ್ಲ ಏನಿತ್ತು ಒಂದಷ್ಟು ಫೇಸ್ಬುಕ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅದ್ರ ಮೂಲಕ ಹೇಳ್ತಾ ಇದ್ರು.
ಶಾಪ ಹೌದೌದು ಹೌದು
ಏನಾಗಿದೆ, ಯಾಕೆ, ಯಾರು ಕಣ್ ಬಿತ್ತು ದೊಡ್ಡ ಮನೆ ಕುಟುಂಬಕ್ಕೆ ಅಂತ ಒಂದಷ್ಟು ಪ್ರಶ್ನೆ.
ಸರಿ, ಪ್ರತಿಯೊಂದು ಇದೆ ಸರ್. ಕಣ್ಣಿದೆ, ಕಣ್ಣು ಬೀಳುತ್ತೆ. ಈಗ ನಾನು ಬೆಳ್ಳುಳ್ಳಿ ಕಬಾಬ್ ಬಂತು, ಕಾಲು ಮುರ್ಕೊಂಡೆ. ಸೊ ಏನಾಗುತ್ತೆ ಅಂದರೆ, ಒಂದು ಬೆಳೆದಾಗ ಅದು ದೃಷ್ಟಿ ಅನ್ನೋದಿರುತ್ತೆ. ಒಬ್ಬೊಬ್ಬರು ಕಣ್ಣುಗಳು ಸರಿ ಇರೋದಿಲ್ಲ, ಒಬ್ಬೊಬ್ಬರು ಮಾತುಗಳು ಸರಿ ಇರೋಲ್ಲ. ಆ ಮನೆ ಮೇಲೆ ಕಣ್ಣಿದೆ, ಅದಕ್ಕಂತ ದೇವರಿದ್ದಾರೆ. ಆಗ ಆಶೀರ್ವಾದ ಕೊಡೋಕ್ಕೆ ನೋಡಿ, ಶಿವಣ್ಣವ್ರಿಗೆ ಆ ಥರ ಇದೆ. ಬೇರೆಯವ್ರಿಗೆ ಯಾರಿಗಾನಾಗಿದ್ರೆ ಇನ್ನೂ ತ್ರೀ ಇಯರ್ಸ್ ಆದರೂ ಹೊರಗಡೆ ಬರ್ತಾ ಇರಲಿಲ್ಲ. ಇನ್ನೂ ಶೂ ಬಂದು ಒಂದೂವರೆ ತಿಂಗಳಾಗಿಲ್ಲ, ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆ ನೆಕ್ ಆಫ್ the ಮೂಮೆಂಟ್ವರೆಗೂ ಅವ್ರು ಶೂಟಿಂಗ್ ಮಾಡಿದ್ದಾರೆ. ಆದಲ್ಲಿದ್ದು ಡ ಇದಕ್ಕೆ ಹೋಗಿ ಏನದು ಏನಂತಾರೆ ಸರ್ ಅದು ಚೆಕಪ್ಗೆ, ಕಿಮೋಥೆರಪಿ, ಕಿಮೋ ಮಾಡಿಸ್ಕೊಂಬಂದು ಶೂಟಿಂಗ್ ಮಾಡಿದ್ದಾರೆ. ಕಿಮೋ ಮಾಡ್ಕೊಂಬಂದರೆ ಟ್ವೆಂಟಿ ಫೋರ್ ಅವರ್ಸ್ ರೆಸ್ಟ್ ತೊಗೋಬೇಕು. ಅವ್ರು ಯಾವತ್ತೂ ರೆಸ್ಟ್ ತೊಗೊಂಡಿಲ್ಲ. ಲಾಸ್ಟ್ ಹೋಗೋವರೆಗೂ ಖುಷಿಯಾಗಿ ಹೋದರು. ನಾವೆಲ್ಲ ನೋಡಿಬಿಟ್ಟು ನಮ್ಮನ್ನೆಲ್ಲ ನೋಡಿದಾಗ ಅವ್ರು ಹತ್ಬಿಟ್ರು, ಓ ಏನಪ್ಪ ತಿರ್ಗಾ ಏನಾಗ್ಬಿಡುತ್ತೋ. ಯಾಕಂದರೆ ಆಪ್ರೇಷನ್ ಅಂತೂ ದೊಡ್ಡ ಆಪ್ರೇಷನು. ಧೈರ್ಯ ಮಾಡಿ. ಆಮೇಲೆ ನೀವೆಲ್ಲ ಗೊತ್ತಿದ್ರೂ ಎಷ್ಟು ದಿನವೂ ಹೇಳೇ ಇರಲಿಲ್ಲ. ನಮಗೆಲ್ಲ ಗೊತ್ತಾಗಿ ನೂರೈವತ್ತು ದಿನ ಆದಮೇಲೆ ನಿಮಗೆಲ್ಲ ನಿಮಗೆಲ್ಲ ಗೊತ್ತಿದ್ರೂ ಎಲ್ಲೂ ಒಂದು ಪಬ್ಲಿಸಿಟಿ ಮಾಡಲಿಲ್ಲ. ಏನಕ್ಕಂದ್ರೆ ಆ ಮನೆ ಮೇಲಿರೋ ಗೌರವ, ಆ ಮನೆಯಲ್ಲಿರೋ ಪ್ರೀತಿ. ಇವಾಗ ಶಿವಣ್ಣವರ ಮನೆ ಅದೇನು ಇಂಟರ್ವ್ಯೂಲಿ ಬಂದಾಗ ಬಂದಾಗ ಮಾತಾಡಿದ್ರು, ಅದೆಲ್ಲ ಪ್ರೀತಿ ಯಾರು ತೋರಿಸ್ತಾರೆ, ಯಾರು ಗೌರವ ಕೊಡ್ತಾರೆ? ಆ ಮನೆಗಿರೋ ತೂಕ ಇರುತ್ತೆ. ಒಂದು ಆರೋಗ್ಯ ಸರಿ ಇಲ್ಲ ಅಂದರೆ ಏನೋ ಒಂದು ಆಯಿತು ಅಂದರೆ ಇಮ್ಮಿಡಿಯೇಟಾಗಿ ಪಬ್ಲಿಸಿಟಿ ಆಗುತ್ತೆ. ಆ ಮನೆ ಬಗ್ಗೆ ಗೊತ್ತಿದ್ರೂ ನೀವು ಯಾರೂ ಹೇಳಲಿಲ್ಲ. ಏನಕ್ಕಂದರೆ ಅವರಲ್ಲಿರೋ ಮಾತು, ಆ ಸಹನೆ, ಆ ಗೌರವ. ಅದಕ್ಕೆ ನೀವು ನೂರು ನೂರು ಇಪ್ಪತ್ತು ದಿನ ತಡೆದ್ರೆ ಅವರಾಗ ಅವರೇ ಹೇಳಿದ್ರು, ನನಗೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ನನ್ನ ಆರೋಗ್ಯ ಸರಿ ಇಲ್ಲ, ನಾನು ಲಂಡನ್ಗೆ ಹೋಗ್ತೀನಿ, ಅಮೇರಿಕಾದಲ್ಲಿ ಆಪ್ರೇಷನ್ ಮಾಡ್ಕೊಂಬರ್ತೀನಿ, ಎಲ್ಲ ಸಕ್ಸಸ್ ಆಗುತ್ತೆ, ನಾನು ಬಂದು ಆ್ಯಕ್ಟ್ ಮಾಡ್ತೀನಿ. ನೋಡಿ, ಈಗ ಬಂದು ಆ್ಯಕ್ಟ್ ಮಾಡ್ತಾಯಿದ್ದಾರೆ.
ದೇವ್ರು ಇದ್ದಾನೆ ಅಂದರೆ ಅದು ಯಾವುದು ಯಾವುದೋ ದೃಷ್ಟಿ ಆಗಲಿ ಇನ್ನೊಂದಾಗಲಿ ಸ್ವಲ್ಪ ಕ್ಷಣಿಕಕ್ಕಾಗತ್ತೆ. ಈಗ ಬಾಸ್ ಹೋಗ್ಬಿಟ್ಟಾಗ ಯಾವ ಜನ್ಮದ ಪಾಪನ ಯಾರು ಮಾಡಿದ್ರೋ, ಯಾರಿಂದ ಹಿಂಗಾಗೋಯ್ತೋ, ಯಾರು ಏನು ಮಾಡಿಬಿಟ್ರು, ಎಲ್ಲರನ್ನೂ ಬೈದರು ಜನ. ಎಷ್ಟು ಜನ ಕಣ್ಣಲ್ಲಿ ಸರ್, ಆ ಕೋಟಿ ಜನ ಎಲ್ಲಿ ಸಿಗುತ್ತೆ? ಆ ಜನಸಾಗರ, ಆ ಜನ ನೋಡಿದ್ದು. ಇನ್ನೂ ಒಂದಿನ ಇದ್ದಿದ್ರೆ ಇನ್ನೂ ಜನಸಾಗರ ಆಗಿರೋದು. ಸೊ ಮಗಳೂ ಬಂದರು, ಕರಿಯ ಮುಗಿಸ್ಬೋಣ ಅಂತೇಳಿ ತುಂಬ ಚೆನ್ನಾಗಿ ಮಾಡಿದ್ರು. ಅದನ್ನು ನೋಡಿ ನಮಗೆಲ್ಲ ದೇವರು ಈ ಥರ ಆಗ್ಬಿಟ್ರಲ್ಲ ದೇವರು ಅನ್ನೋದು ಬೇಜಾರಿದೆ ಅಷ್ಟೇ ಬಿಟ್ಟರೆ ಅದು ಅವ್ರಿಲ್ಲ ಅನ್ಬಾರ್ದು ಯಾವತ್ತು. ಅವ್ರು ಇದ್ದಾರೆ, ಅವ್ರು ಇದ್ದಾರೆ ಇದ್ದಾರೆ ಇದ್ದಾರೆ.
ಎಸ್
ನಾವು ನೋಡ್ತಾನೆ ಇರ್ತೀವಿ. ಅವ್ರ ಪಿಕ್ಚರ್ಗಳಿದೆ, ಅವ್ರ ಮಾತುಗಳಿದೆ, ಅವ್ರ ಸವಿ ನೆನಪುಗಳಿದೆ. ಅದೆಲ್ಲ ಇದ್ದರೆ ಸಾಕು, ಅವ್ರು ಇದ್ದಾರೆ ಅಂತಲೇ ಅರ್ಥ.
ಎಸ್ ಎಸ್
ಆ ಮನೆ ಗೌರವ ಸರ್ ಯಾರು ಮಾಡೋಕ್ಕಾಗಲ್ಲ, ಆ ಪ್ರೀತಿ ಯಾರು ಹೇಳೋಕ್ಕಾಗಲ್ಲ. ಅದೊಂದು ತೂಕ ಇದೆ, ತೂಕ ಯಾವತ್ತಿದ್ರೂ ಮೈನಸ್ ಆಗಲ್ಲ. ತೂಕ ತೂಕವಾಗೇ ಇರಬೇಕು. ಬಂಡೆ ಅದು, ಅದು ಯಾವ್ದು ಹಾಕಿದ್ರೂ ಒಡೆದೋಗಲ್ಲ.
ಎಸ್
ಆ ಸ್ಟ್ರಾಂಗ್ ಇದೆ, ಆ ದೇವ್ರ ವರನೂ ಇದೆ.
ಈಗ ನೀವು ಈಗ ಬೆಳ್ಳುಳ್ಳಿ ಕಬಾಬ್ ಅಂತಾನೆ, bellulli kabab Chandru ಅಂತಾನೆ ಫೇಮಸ್ ಆಗಿದ್ದೀರಾ. ಸೊ ಈ ಟೈಮಲ್ಲಿ ಅಪ್ಪು ಸರ್ ಇದ್ದಿದ್ರೆ ನಿಮ್ಮನ್ನು ಹಂಗೆ ಕರೀತಾ ಇದ್ರು ಏನೋ ಗೊತ್ತಿಲ್ಲ, ಆಮೇಲೆ ಕಬಾಬು ಹೇಳ್ಕೊಡು ಅಂತ ಕೇಳಿರೋರು ಅನ್ಸುತ್ತೆ.
ಆದರೆ ಹಂಡ್ರೆಡ್ ಪರ್ಸೆಂಟ್ ಕೇಳಿರೋರು. ಬೆಳ್ಳುಳ್ಳಿ ಕಬಾಬ್ ಅಂತ ಬಾಗಿದ ತಕ್ಷಣ ಮಂಗಳ ಕಾ ಹೇಳು ಒಂದು ಡೈಲಾಗ್ ಹೊಡಿ ಅಂದರು. ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಬೆಳ್ಳುಳ್ಳಿ ಕಬಾಬ್ ತಿನ್ನಬೇಕು, ಚಟಾಪಟ ಅನ್ಬೇಕು ಅಂತ ರಾಘಣ್ಣ ಫೋನಲ್ಲಿ ಏ ಅದೇನು ಡೈಲಾಗ್ ಹೊಡೆದ್ರು ಹೇಳಿ ಅನ್ನೋರು. ಸರ್ ಎಲ್ಲ ಪ್ರತಿಯೊಬ್ಬರು ಮನೇಲಿ ರೇಗಿಸ್ತಾರೆ, ಖುಷಿ ಪಡ್ತಾರೆ. ಆ ಬಾಸ್ ಇದ್ದಿದ್ರೆ ಏ ಬೆಳ್ಳುಳ್ಳಿ ಅಂದಿರೋರು. ನನಗೆ ಕೆಮ್ಮು ಕೆಮ್ಮು ಅಂದವರು. ನಾನು ಯಾವಾಗಲೂ ಬಾಸ್ ಏನು ಕೆಮ್ಮಿದ್ರೆ ಬಾಸ್ ಏನೋ ಆಯ್ತಾ ಬಾಸ್ ಹಂಗೆ ಅಂತ ಏನಾನ ಒಂದು ಕೆಲಸ ಸಕ್ಸಸ್ ಆಯ್ತು ಅಂದ್ರೆ ಏನೋ ಸಕ್ಸಸ್ ಆದಕ್ಕೆ ಕೆಮ್ಮಾಯ್ತಾ ಅಂತ ಇದ್ದೆ. ಅದನ್ನೆಲ್ಲ ಪಿಕ್ಚರ್ಗಳಲ್ಲೆಲ್ಲ ಯೂಸ್ ಮಾಡಿದ್ದಾರೆ. ಸೊ ಈಗ ಇದ್ದಿದ್ರೆ ಬೆಳ್ಳುಳ್ಳಿ ಅನ್ನೋರು. ಅದೆಲ್ಲ ಆನಂದ ಅಲ್ವ ಸರ್? ಅದೆಲ್ಲ ಯಾವ ಒಬ್ಬರು ಬಾಯಿಂದ ನಮ್ಮನ್ನು ಪ್ರೀತಿಯಿಂದ ಕರೆದಾಗ ಅದು ಎಂಥ ಪದ ಆಗುತ್ತೆ ಅಂದರೆ, ಇವತ್ತು ನೋಡಿ ನಾನು ತಮಾಷೆ ಮಾಡಿದೆ, ಮಕ್ಕಳು ರೇಗಿಸ್ತಾರೆ, ಕುರಿ ಖುಷಿಯಾಗಿ ಫೋಟೋ ತೆಗೆಸ್ಕೋತಾರೆ. ಅದಕ್ಕೆ ನೀನು ನಿಜವಾಗ್ಲೂ ನಾನು ಅದು ಎಲ್ಲರಿಗೂ ಕೈ ಮುಗಿದು ಹೇಳ್ತೇನೆ, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ.
Yes sir, finally power at fifty ನಡೀತಾ ಇದೆ. ಸೊ ಈಗ ಸೆಲೆಬ್ರೇಷನ್ ಕೂಡ ಫ್ಯಾನ್ಸ್ಗಳಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಹೌದು,
ಆ್ಯಂಡ್ ಅಪ್ಪು ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ.
ಹದಿನಾಲ್ಕನೇ ತಾರೀಕು ಬರ್ತಾಯಿದೆ ಅಪ್ಪು, ಹದಿನೊಂದನೇ ತಾರೀಕು ಬರ್ತಾಯಿದೆ ಐವತ್ತು ವರ್ಷದ ಪವರು. ನೀವೆಲ್ಲ ನೋಡಬೇಕು, ಖುಷಿಯಾಗಿ ಎಂಜಾಯ್ ಮಾಡಿ. ಆದರೆ ಯಾವತ್ತೂ ಅವ್ರು ಇದ್ದೇ ಇರ್ತಾರೆ.
S.
Thank you.